ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ಫೆಬ್ರವರಿ ತಿಂಗಳಲ್ಲಿ ಕರೆಯುವ ಜಾಬ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಕರಿತಾ ಇದ್ದಾರೆ ಅಂತ. ನೀವು ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಈಗ ಜಾಬ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಂದಾವಣಿ ಮತ್ತು ಮುದ್ರಾಂಕ ಇಲಾಖೆ ಅಂತ, ಅಲ್ಲಿ ಜಾಬ್ ಖಾಲಿ ಇದೆ ಸ್ನೇಹಿತರೆ. ಗ್ರೂಪ್ ಡಿ ಹುದ್ದೆಗಳು ಖಾಲಿ ಇದ್ದಾವೆ. ಇದಕ್ಕೆ ಎಸ್ ಎಲ್ ಸಿ ಆಗಿರ್ಬೇಕು ಸ್ನೇಹಿತರೆ. ಅಂಥವ್ರು ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತೊಂದು ಡಿಪಾರ್ಟ್ಮೆಂಟು ಕರ್ನಾಟಕ ಹೈಕೋರ್ಟ್ ಅಂತ, ಅಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ನೂರ ಐವತ್ತೆಂಟು ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಇದಕ್ಕೆ ಕಾನೂನು ಪದವಿ ಆಗಿರಬೇಕು, ಅಂಥವ್ರು ಈ ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು ಸ್ನೇಹಿತರೆ. ಮತ್ತೆ ಒಂದು ಡಿಪಾರ್ಟ್ಮೆಂಟ್ ಸ್ನೇಹಿತರೆ, ಅಂಚೆ ಇಲಾಖೆ, ಇಲ್ಲಿ ನೇಮಕಾತಿ ಆಗ್ತಿದೆ ಸ್ನೇಹಿತರೆ. ಇದು ಭರ್ಜರಿ ನೇಮಕಾತಿ ಸ್ನೇಹಿತರೆ. ಇಪ್ಪತ್ತೊಂದು ಸಾವಿರದ ನಾನ್ನೂರ ಹದಿಮೂರು ಹುದ್ದೆಗಳಿದ್ದಾವೆ. ಗ್ರಾಮೀಣ ಡಕ್ ಸೇವಕ ಅಂತ ಮತ್ತು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ, ಈ ಹುದ್ದೆಗಳೆಲ್ಲ ಖಾಲಿ ಇದಾವೆ ಸ್ನೇಹಿತರೆ. ಇದಕ್ಕೆ ಎಸ್ ಎಲ್ ಸಿ ಆದವರು ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತೊಂದು ಡಿಪಾರ್ಟ್ಮೆಂಟ್ ಸ್ನೇಹಿತರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಂತ ಸ್ನೇಹಿತರೆ, ಅಲ್ಲಿ ಜಾಬ್ ಖಾಲಿ ಇದ್ದಾವೆ. ಏನು ಹುದ್ದೆ ಖಾಲಿ ಇದೆ ಅಂದರೆ ಲೋಕಲ್ ಬ್ಯಾಂಕ್ ಆಫೀಸರ್ ಅಂತ, ಆ ಹುದ್ದೆ ಖಾಲಿ ಇದೆ ಸ್ನೇಹಿತರೆ. ಇದು ಒಟ್ಟು ನೂರ ಹತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಇದಕ್ಕೆ ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು. ಇದಕ್ಕೆ ಪದವಿ ಆದವರು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಸ್ಯಾಲ್ರಿ ನೋಡಿದರೆ ನಲವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತು ಸ್ಯಾಲ್ರಿ ಇದೆ, ಸ್ಟಾರ್ಟಿಂಗ್ ಸ್ಯಾಲ್ರಿ ಸ್ನೇಹಿತರೆ. ಈಗ ಮತ್ತೊಂದು ಡಿಪಾರ್ಟ್ಮೆಂಟು ಸುಪ್ರೀಂ ಕೋರ್ಟ್, ಅಲ್ಲಿ ನೇಮಕಾತಿ ಆಗ್ತಾ ಇದೆ ಸ್ನೇಹಿತರೆ. ಏನು ಹುದ್ದೆ ಇದೆ ಅಂದರೆ ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಅಂತ, ಆ ಹುದ್ದೆ ಖಾಲಿ ಇದೆ ಸ್ನೇಹಿತರೆ. ಹುದ್ದೆ ಸ್ನೇಹಿತರೆ, ಇದು ಇನ್ನೂರ ನಲವತ್ತೊಂದು ಹುದ್ದೆಗಳು ಖಾಲಿ ಇದ್ದಾವೆ. ಪದವಿ ಆಗಿರಬೇಕು ಮತ್ತು ಟೈಪಿಂಗ್ ಮಾಡೋಕ್ಕೆ ಬರಬೇಕು, ಅಂಥವ್ರು ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಈ ಜಾಬು ಭಾರತದೆಲ್ಲೆಡೆ ಈ ಜಾಬ್ ಇದೆ ಸ್ನೇಹಿತರೆ. ಇದಕ್ಕೆ ಹದಿನೆಂಟರಿಂದ ಮೂವತ್ತು ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಸಂಬಳ ನೋಡಿದರೆ ಸ್ಟಾರ್ಟಿಂಗ್ ಮೂವತ್ತೈದು ಸಾವಿರದಿಂದ ಸ್ಟಾರ್ಟಿಂಗ್ ಸಂಬಳ ಇದೆ ಸ್ನೇಹಿತರೆ. ಅರ್ಜಿ ಶುಲ್ಕ ನೋಡೋದಾದ್ರೆ ಸ್ನೇಹಿತರೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಅರ್ಜಿ ಶುಲ್ಕ ಇದೆ. ಮತ್ತು ಉಳಿದ ಅಭ್ಯರ್ಥಿಗಳಿಗೆ ಇನ್ನೂರೈವತ್ತು ಅರ್ಜಿ ಶುಲ್ಕ ಇದೆ ಸ್ನೇಹಿತರೆ. ಇಷ್ಟು ಈ ಫೆಬ್ರವರಿ ತಿಂಗಳಲ್ಲಿ ಕರೆಯುವ ಜಾಬ್ ಸ್ನೇಹಿತರೆ. ಇನ್ನು ಹೆಚ್ಚಿನ ಮಾಹಿತಿ ವಿಡಿಯೋ ಮಾಡ್ತಾ ಇರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. Thank you.